ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Nemmadiya Maathu ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇತ್ತೀಚಿನ ಸಂಚಿಕೆಗಳಲ್ಲಿ ನಾವು ಜನರೊಟ್ಟಿಗೆ ಹೇಗೆ ಮಾತಾಡಬೇಕು, ಆ ಕೌಶಲ್ಯಗಳನ್ನ ಹೇಗೆ ಬೆಳೆಸ್ಕೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಇವತ್ತು ಕೂಡ ಅದನ್ನೇ ಮಾತಾಡೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮೊಟ್ಟಿಗೆ ಇದ್ದಾರೆ dr. bharath chandra ಅವರು. ಇವರು ಏಷ್ಯಾದ ಫಸ್ಟ್ ಮೋಟಿವೇಶನಲ್ ಸ್ಪೀಕರ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಾನು 1995ನೇ ಇಸ್ವಿನಲ್ಲಿ ಕುವೈಟ್ ನಗರದಲ್ಲಿ ನನ್ನ ಕಾರ್ಯಾಗಾರ ಹಾಕ್ಕೊಂಡಿದ್ದೆ, personality development.
ಹ್ಮ್. ಓಕೆ.
ನಮ್ಮ ಕಾರ್ಯಾಗಾರವನ್ನು ಸ್ಪಾನ್ಸರ್ ಮಾಡಿದವರು ಕುವೈಟಿನ ಪೊಲೀಸ್ ಕಮಿಷನರ್.
ಹ್ಮ್ ಹ್ಮ್
ನನಗೆ ಗೊತ್ತಿರಲಿಲ್ಲ. ಅವರು ನಾನು ಮಾತಾಡ್ತಿದ್ದಂಗೆ ಭಾಳ ಖುಷಿಯಾಗ್ಬಿಟ್ರು. ನನ್ನ ಕತೆಗಳೆಲ್ಲ ಕೇಳಿ ಭಾಳ ಸಂತೋಷಪಟ್ಟರು.
ಹ್ಮ್.
ಮತ್ತೆ ಹೇಳಿದ್ರು, dr. bharath chandra, ನೀನು ನಮ್ಮ ಸಹೋದರ ಇದ್ದಂಗೆ ನಮ್ಮ ಮನೆಗೆ ಬರಬೇಕು, ನಮ್ಮಲ್ಲೇ ಊಟ ಮಾಡಬೇಕು.
ಸರಿ.
ಸಾಯಂಕಾಲ ಅವ್ರು ಊಟ ಮಾಡೋದು 4 ಗಂಟೆಗೆ, ನಾನು 12 ಗಂಟೆಗೆ. ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರದ್ದೊಂದು ಗೆಸ್ಟ್ ಹೌಸಲ್ಲಿ ಇಟ್ಟಿದ್ರು, ಹೊರಗಡೆಯಿಂದ ಪೊಲೀಸ್ನವ್ರು ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ.
ಹ್ಮ್
ಮತ್ತು ರಾತ್ರಿ ಸಾಯಂಕಾಲ 4 ಗಂಟೆಗೆ ಪೊಲೀಸ್ ಕಾರಲ್ಲಿ ಕರ್ಕೊಂಡು ಹೋಗೋರು. ಮತ್ತು ನನಗೆ ಊಟ ಮಾಡಿಸೋದು. ಕುವೈಟಲ್ಲಿ ಗೊತ್ತಲ್ಲ ನಿಮಗೆ ಸ್ಟೈಲ್ ಹೆಂಗೆ ಅಂತ, ಒಂದು ದೊಡ್ಡ ಪ್ಲೇಟು, ಆ ದೊಡ್ಡ ಪ್ಲೇಟ್ನಲ್ಲಿ ಅನ್ನ, ಮಾಂಸ ಎಲ್ಲ ಇರುತ್ತೆ, ಮತ್ತು ದಾಲ್ ಎಲ್ಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವರು ನೀವು ಬ್ರದರ್ ತಿನ್ನಬೇಕು ಅಂತಾರೆ.
ಹ್ಮ್
ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನನಗೆ ಮಾಂಸ ಆಗೋದಿಲ್ಲ. ಅವ್ರು ಹೇಳ್ತಾರೆ ಮಾಂಸ ಈ ಕಡೆ ಇದೆ, ಈ ಕಡೆ ತಿನ್ನಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ನನಗೆ ಆಗ್ತಾ ಇಲ್ಲ. ಒಂದಿನ ಆಯಿತು, 2 ದಿನ ಆಯಿತು. ನಾನು ಮೊದಲನೇ ದಿನ ಫ್ರೂಟ್ಸ್ ಅಂತಂದೆ, ಎರಡನೇ ದಿವಸ ಸ್ವೀಟ್ಸ್ ಅಂತಂದೆ, ತಪ್ಪಿಸ್ಕೊಂಡೋದೆ.
ಹ್ಮ್ ಹ್ಮ್.
ಮೂರನೇ ದಿವಸ, ನಾಲ್ಕನೇ ದಿವಸ ಊಟನೇ ಎಲ್ಲ ಒಂಥರ ಆಗ್ತಾ ಇದೆ.
ಓಕೆ.
ಆಮೇಲೆ ನಾಲ್ಕನೇ ದಿನ ಆ ಪೊಲೀಸ್ ಕಮಿಷನರ್ ಹೆಸರು ಫಯಾದ್ ಅಂತ, ಅವ್ರಿಗೊಂದು ಬ್ಯೂಟಿಫುಲ್ ಸ್ಟೋರಿ ಹೇಳಿದೆ.
ಹ್ಮ್ ಹ್ಮ್
ಫಯಾದ್ ಅವರೇ, ಒಂದಾನೊಂದು ಕಾಲದಲ್ಲಿ ಕಾಡಿನಲ್ಲಿ ಒಂದು ಹಂಸ ಪಕ್ಷಿ ಮತ್ತು ಒಂದು ಮೊಲ ಸ್ನೇಹಿತರಾಗಿದ್ದವು.
ಹ್ಮ್ ಹ್ಮ್ ಹ್ಮ್. ಓಕೆ.
ಹಾ ಅಂದ ಅವನು. ಖುಷಿಯನ್ನೇ ಕತೆ ಕೇಳೋ ಖುಷಿ.
ಹ್ಮ್ ಹ್ಮ್
ಇದು ಪಂಚತಂತ್ರ ಸ್ಟೋರಿ. ಒಂದು ದಿನ ಮೊಲವು ಹಂಸ ಪಕ್ಷಿಯನ್ನು ತನ್ನ ಮನೆಗೆ ಆಹ್ವಾನಿಸಿತು ಮತ್ತು ಮೊಲವು ಪಾಯಸವನ್ನು ಒಂದು ತಟ್ಟೆಯಲ್ಲಿ ಹಾಕೊಡ್ತು.
ಹ್ಮ್ ಹ್ಮ್.
ಮೊಲ ಖುಷಿಯಾಗಿ ಕುಡಿತಾ ಇತ್ತು. ಮೊಲ ಹೋಸ್ಟು, ಗೆಸ್ಟು ಹಂಸ ಪಕ್ಷಿ, ಅದಕ್ಕೆ ಹೋಗ್ತಾ ಇಲ್ಲ.
ಹೌದು.
ಅದು ಹೇಳ್ತು, ಒಂದು ದೊಡ್ಡ ಗ್ಲಾಸಲ್ಲಿ ಹಾಕೊಡಪ್ಪ, ಗಾಜಿನ ಒಂದು ಗ್ಲಾಸಲ್ಲಿ ಹಾಕೊಡು, ಕುಡಿತೀನಿ ಅಂತ.
ಹ್ಮ್ ಹ್ಮ್
ಮೊಲ ಹೇಳ್ತು, ತುಂಬ ಫ್ರೆಂಡು ಅಂತಂದರೆ ದೊಡ್ಡ ಪ್ಲೇಟಲ್ಲಿ ಹಾಕ್ಬೇಕಾಗುತ್ತೆ, ನಮ್ಮ ಸಿಸ್ಟಮ್ನಲ್ಲಿ ಹಾಗೇ ಇರೋದು.
ಹ್ಮ್.
ಅದಾದ ಮೇಲೆ ಸ್ವಲ್ಪ ದಿವಸದ ಮೇಲೆ ಹಂಸ ಪಕ್ಷಿಯು ಮೊಲವನ್ನು ತನ್ನ ಮನೆಗೆ ಆಹ್ವಾನಿಸಿತು ಮತ್ತು ಒಂದು ದೊಡ್ಡ ಗಾಜಿನ ಗ್ಲಾಸ್ನಲ್ಲಿ ಪಾಯಸವನ್ನು ಹಾಕಿ ಕೊಟ್ಟಿತ್ತು.
ಸರಿ. ಹ್ಮ್. ಹಾಕೊಡ್ತು.
ಮೊಲಕ್ಕೆ ಮುಖ ಹೋಗ್ತಾ ಇಲ್ಲ.
ಹ
ಮೊಲ ಹೇಳ್ತು, ಪ್ಲೇಟಲ್ಲಿ ಹಾಕು.
ಹ
ಅವಾಗ ಹೇಳ್ತು, ನಮ್ಮ ಧರ್ಮಗುರುಗಳು ಹೇಳಿದ್ದಾರೆ, ಎಷ್ಟು ಉದ್ದದ ಗ್ಲಾಸ್ ಇದೆಯೋ ಅಷ್ಟು ದೊಡ್ಡ ಸ್ನೇಹ ನಿಮ್ಮಲ್ಲಿದೆ ಅಂತ ಹೇಳ್ದ.
ಹ ಹ ಹ
ಆಮೇಲೆ ಹೇಳಿದೆ, ಫಯಾದವರೇ, ನನಗೆ ಈ ಥರ ಊಟ ಕೊಡ್ತೀರಿ, ನಾನು ಈ ಥರ ಊಟ ಮಾಡಿ ಅಭ್ಯಾಸ ಇಲ್ಲ ನನಗೆ, ಮಾಂಸ ನನಗೆ ತಿನ್ನೋಕ್ಕಾಗೋದಿಲ್ಲ, ಆದ್ದರಿಂದ ನೀವು ನಮ್ಮ ಊರಿಗೆ ಬನ್ನಿ, ನಿಮ್ಮ ಮೇಲೆ ನಾನು ಸೇಡು ತೀರಿಸ್ಕೋತೀನಿ ಅಂತಂದೆ.
ಹ ಹ. ಹ್ಮ್ ಹ್ಮ್ ಹ.
ತಕ್ಷಣ ಅರ್ಥ ಆಗೋಯ್ತು, ಓಹೋ ಹೋ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ನನಗೆ ಬೇಕಾದಾಗ ಊಟ ಕೊಟ್ಟ.
ಹ್ಮ್
ಕತೆ ಇಲ್ಲ ಅಂತಂದರೆ ನೀವು ಮುಂದಕ್ಕೆ ಹೋಗೋದಿಲ್ಲ.
ಹ್ಮ್.
ಈ ಥರದ 10,000 ಕತೆಗಳು ನಿಮ್ಮ ಹತ್ರ ಇದೆ ಅಂತಂದರೆ ನಿಮ್ಮಷ್ಟು ಪವರ್ಫುಲ್ ಯಾರೂ ಇಲ್ಲ.
ಕೆಲವೊಮ್ಮೆ ನಮ್ಮ ಕ್ಲಾಸ್ನಲ್ಲಿರುವಂತಹ ಕೆಲವು ವ್ಯಕ್ತಿಗಳು ಆಗಾಗ ನಿಂತ್ಕೊಂಡು ಪ್ರಶ್ನೆಗಳನ್ನು ಕೇಳಿ, ಅಸಮಂಜಸವಾದ ಪ್ರಶ್ನೆಗಳನ್ನು ಕೇಳಿ ಕಿರಿಕಿರಿ ಮಾಡ್ತಾರೆ.
ಹ್ಮ್ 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 ಓಕೆ.
ಅದು ಆವತ್ತಿನ ವಿಷಯಕ್ಕೆ ಸಂಬಂಧಪಟ್ಟದ್ದೇ ಅಲ್ಲ.
ಪಟ್ಟಿದ್ ಓಕೆ. ಹ್ಮ್ ಹ್ಮ್
ಸುಮ್ಮನೆ ಎದ್ದು ನಿಂತ್ಕೊಳ್ಳೋದು, ಎಲ್ಲರಿಗೂ ಕಾಣಿಸ್ಬೇಕು ಅಂತ, ಮತ್ತು ಪ್ರಶ್ನೆ ಕೇಳೋದು, ಒಂದು 20 ನಿಮಿಷ ವೇಸ್ಟ್ ಮಾಡೋದು.
ಹ್ಮ್ ಹ್ಮ್
ಈ ಥರದವ್ರು ಏನಾದರೂ ನಮ್ಮ ಕ್ಲಾಸಲ್ಲಿದ್ದರೆ ನಾನೊಂದು ಸ್ಟೋರಿ ಸ್ಟಾರ್ಟ್ ಮಾಡ್ತೇನೆ.
ಹ್ಮ್ ಹ್ಮ್
ಒಂದು ದಿನ ಒಂದು ಕಂಡಕ್ಟರನ್ನು ನ್ಯಾಯಾಧೀಶರ ಮುಂದೆ ನಿಲ್ಲಿಸಿದ್ರು.
ಹ್ಮ್ ಹ್ಮ್
ಏನು ಅಂತಂದರೆ, lady passenger, old lady passenger ಹೊಡೆದ್ಬಿಟ್ಟಿದ್ದಾನೆ. Judge ಕೇಳಿದ್ರು, ಈ ಮುದುಕಿಗೆ ಯಾಕೆ ಹೊಡೆದೆ, 75 ವರ್ಷದ ಮುದುಕಿಗೆ?
ಹ್ಮ್
ಅದಕ್ಕೆ ಕಂಡಕ್ಟರ್ ಹೇಳ್ದ, your honour, ನಾನು ಬಸ್ ನಂಬರ್ 62 ವಿಜಯನಗರದಿಂದ ಮೆಜೆಸ್ಟಿಕ್ ಹೋಗೋ ಬಸ್ಸು, ಅದರಲ್ಲಿ ಕಂಡಕ್ಟರ್ ಆಗಿದ್ದೆ. ಈ ವೃದ್ಧೆ ಹತ್ತಿದ್ಲು. ನಾನು ಹೇಳಿದೆ, ನೋಡಿ ನಿಮ್ಮ ಟಿಕೆಟು 20 ರೂಪಾಯಿ ಆಗುತ್ತೆ ಅಂತಂದೆ.
ಹ್ಮ್
ಅವರು ದೊಡ್ಡ ಪರ್ಸನ್ನು ತೆಗೆದ್ರು, ಜಿಪ್ಪು ತೆಗೆದ್ರು, ಅದಾದಮೇಲೆ ಅದರಿಂದ ಸಣ್ಣ ಪರ್ಸ್ ತೆಗೆದ್ರು, ಜಿಪ್ಪನ್ನು ಕ್ಲೋಸ್ ಮಾಡಿದ್ರು, ಸಣ್ಣ ಪರ್ಸನ್ನು ಮಧ್ಯದಲ್ಲಿದ್ದ ಆ ಪರ್ಸನ್ನು ತೆಗೆದುಬಿಟ್ಟು ಅದರೊಳಗಿಂದ ಸಣ್ಣ ಪರ್ಸನ್ನು ತೆಗೆದ್ರು, ಜಿಪ್ ಕ್ಲೋಸ್ ಮಾಡಿದ್ರು, ಸಣ್ಣ ಪರ್ಸನ್ನು ಓಪನ್ ಮಾಡಿ ನನಗೆ 10 ರೂಪಾಯಿ ಕೊಟ್ಟರು.
ಹ್ಮ್
ಅದಾದಮೇಲೆ ಸಣ್ಣ ಪರ್ಸ್ ಜಿಪ್ ಕ್ಲೋಸ್ ಮಾಡಿದ್ರು, ದೊಡ್ಡ ಪರ್ಸಿದ್ದು ಜಿಪ್ಪನ್ನ ಓಪನ್ ಮಾಡಿ ಅದ್ರೊಳಗೆ ಹಾಕ್ಬಿಟ್ಟು ಮತ್ತೆ ದೊಡ್ಡ ಇನ್ನೊಂದು ಪರ್ಸ್ ಇದೆಯಲ್ಲ ಅದನ್ನ ಓಪನ್ ಮಾಡಿ ಅದ್ರೊಳಗೆ ಹಾಕಿದ್ರು. ನಾನು ಹೇಳಿದೆ, ಮೇಡಮ್ ಅದು 20 ರೂಪಾಯಿ, 10 ರೂಪಾಯಿ ಅಲ್ಲ ಅಂತಂದೆ. ಅವರು ಪುನಃ ದೊಡ್ಡ ಪರ್ಸನ್ನು ತೆಗೆದ್ರು, ಮತ್ತೆ ಸಣ್ಣ ಪರ್ಸನ್ ಹೊರಗೆ ತೆಗೆದು ಅದನ್ನು ಕ್ಲೋಸ್ ಮಾಡಿದ್ರು. ಅದಾದಮೇಲೆ ಆ ಸಣ್ಣ ಪರ್ಸನ್ ಓಪನ್ ಮಾಡಿ ಸಣ್ಣ ಪರ್ಸನ್ನು ತೆಗೆದು ಪುನಃ ಅದನ್ನು ಕ್ಲೋಸ್ ಮಾಡಿ ನನಗೆ 5 ರೂಪಾಯಿ ಕೊಟ್ಟರು. ಮತ್ತೆ ಪುನಃ ಸಣ್ಣ ಜಿಪ್ಪನ್ನು ಕ್ಲೋಸ್ ಮಾಡಿ ದೊಡ್ಡ ಪರ್ಸನ್ನ ಅದನ್ನು ಕ್ಲೋಸ್ ಮಾಡಿ ದೊಡ್ಡ ಪರ್ಸ್ ಇದೆಯಲ್ಲ ಅದರ ಜಿಪ್ಪನ್ನು ಓಪನ್ ಮಾಡಿ ಅದನ್ನು ಕ್ಲೋಸ್ ಮಾಡಿದ್ರು. ನಾನು ಹೇಳಿದೆ, ಮೇಡಮ್ ಇದು 15 ರೂಪಾಯಿ ಅಲ್ಲ 20 ರೂಪಾಯಿ ಅಂದೆ.
ಹ್ಮ್
ಅವರು ಪುನಃ ದೊಡ್ಡ ಪರ್ಸನ್ನು ಓಪನ್ ಮಾಡಿದರು.
ಹ್ಮ್
ಆವಾಗ ಜಡ್ಜ್ ಹೇಳಿದ್ರು, ಇನ್ನೊಂದು ವಾಕ್ಯ ಏನಾದರೂ ಹೇಳಿದ್ರೆ ಹೊಡೆದು ಬಿಡ್ತೇನೆ.
ಹ್ಮ್ ಹ್ಮ್
ಅದಕ್ಕೆ ಕಂಡಕ್ಟರ್ ಹೇಳ್ದ, your honour, ಅದನ್ನೇ ನಾನು ವೃದ್ಧೆಗೆ ಮಾಡಿದೆ ಅಂತಂದ.
ಹ್ಮ್ <laughs> ಕರೆಕ್ಟ್.
ಆಯಿತು ಹೋಗಿ ಅಂತಂದ್ರು ಜಡ್ಜ್. ಆಮೇಲೆ ಏನು ಹೇಳ್ತೀನಿ ಗೊತ್ತಾ ನಾನು, ನೀವು ನಮ್ಮ ಕಾರ್ಯಾಗಾರದಲ್ಲಿ ಈ ಥರ ಪ್ರಶ್ನೆಗಳನ್ನು ಕೇಳುವವರನ್ನು ಬಹಳ ಜನ ನೋಡಿದ್ದೇನೆ, ನಾನು ಕೂಡ ಇದನ್ನೇ ಮಾಡುತ್ತೇನೆ ಅಂತಂದ್ರೆ ಸುಮ್ಮನೆ ಕೂತ್ಕೋತಾರೆ, ಡಾಕ್ಟರ್ ಹೊಡಿತಾರೆ ಅಂತ ಅಲ್ವಾ?
ಹ್ಮ್ ಹೌದು.
ನಿಮ್ಮ ಹತ್ರ ಎಷ್ಟು ಸ್ಟೋರಿ ಇದೆಯೋ ಆ ಸಂದರ್ಭಕ್ಕೆ ಅನುಗುಣವಾದದ್ದು ಜನ ನಿಮ್ಮನ್ನು ಕೊಂಡಾಡ್ತಾರೆ, ಬೇಕಾಗಿದ್ದದು ಆ ಸಂದರ್ಭಕ್ಕೆ.
ಹೌದು. ಹ್ಮ್
ಇನ್ನೂ ಒಂದು ಉದಾಹರಣೆ ಕೊಟ್ಬಿಡ್ತೀನಿ ನೋಡಿ. ನೀವು ಮಾಡ್ತಾ ಇರೋದು personality development ಪ್ರೋಗ್ರಾಮ್.
ಹ್ಮ್
ನೀವು ಯಾಕೆ ಮಧ್ಯೆ ಮಧ್ಯದಲ್ಲಿ ಜೋಕ್ ಹೇಳ್ತೀರಿ ಅಂತ ಯಾರೊಬ್ರು ಕೇಳಿದ್ರು.
ಹ್ಮ್ ಹ್ಮ್
ಸರ್, ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡಿ, ಮಾನಸಿಕ ಒತ್ತಡದ ನಿವಾರಣೆ ಬಗ್ಗೆ ಮಾತಾಡಿ, ಮೈಂಡ್ ಕಂಟ್ರೋಲ್ ಬಗ್ಗೆ ಮಾತಾಡಿ, ಜೋಕ್ ಯಾಕೆ ಮಾಡ್ತೀರಿ?
ಹ್ಮ್ ಹ್ಮ್ ಹ್ಮ್
ಉದಾಹರಣೆ ಇದೆ. ಒಂದು ದಿನ ನೀವು ಚೆನ್ನೈಯಿಂದ ಬೆಂಗಳೂರಿಗೆ ಬಂದ್ರಿ, ರೈಲ್ವೆ ಸ್ಟೇಷನ್ ಇಳಿದ್ರಿ,
ಹ್ಮ್
ರಿಕ್ಷಾ ಸ್ಟ್ರೈಕ್,
ಹ್ಮ್
ಟ್ಯಾಕ್ಸಿ ಇಲ್ಲ, ಬಸ್ಸುಗಳು ಇಲ್ಲ, ಕುದುರೆ ಗಾಡಿ ನಿಂತಿತ್ತು.
ಹ್ಮ್. ಹ್ಮ್.
ಟಾಂಗ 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 ನೋಡಿದ್ರಲ್ಲ,
ಹ್ಮ್. ಹ್ಮ್. ಹ್ಮ್.
ಅವ್ನು ಟಾಂಗದ ಹೇಳ್ದ, ನಿಮ್ಮ ಮನೆ ನಾನು ಕರ್ಕೊಂಡು ಹೋಗ್ತೀನಿ ಜಯನಗರಕ್ಕೆ ಅಂತಂದ.
ಹ್ಮ್.
ನೀವು ಕೂತ್ರಿ. ಟಾಂಗ ಒಂದು ಫರ್ಲಾಂಗ್ ಹೋಯ್ತು.
ಹ್ಮ್.
ಆ ಟಾಂಗ ಓಡ್ಸೋನಿದ್ದಾನಲ್ಲ ಅವ್ನು ಇಳ್ದ. ಇಳಿದ್ಬಿಟ್ಟು ಒಂದು ಬ್ಯಾಂಡ್ ತೊಗೊಂಡು ಡನ್ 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 ಅಂತ ಡ್ಯಾನ್ಸ್ ಮಾಡ್ದ.
ಹ್ಮ್.
ಮತ್ತೆ ಒಂದು ಫರ್ಲಾಂಗ್ ಹೋಯ್ತು, ಟಾಂಗ ನಿಂತೋಯ್ತು, ಕುದುರೆ ಮುಂದೆ ಹೋಗೋದೇ ಇಲ್ಲ.
ಹ್ಮ್. ಹ್ಮ್.
ಇನ್ನೊಂದು ಡನ್ ಡನ್ ಅಂತ ಹೊಡೆದ. ಅದೇ ಥರ ನೀವು ಮನೆಗೆ ಹೋಗ್ಬೇಕಾದ್ರೆ ಮಧ್ಯಾಹ್ನ 3 ಗಂಟೆ ಆಗೋಯ್ತು, ಬೆಳಿಗ್ಗೆ 8 ಗಂಟೆಗೆ ಇಳಿದಿದ್ದು ನೀವು.
ಹ್ಮ್.
ಏನು ಅಂತ ಕೇಳಿದ್ರಿ? ನಾನು ಹೇಳ್ದ, ಮೇಡಮ್ ಇದು ನಮ್ಮ ಮದುವೆಗೆ ತೊಗೊಂಡೋಗ್ತೀವಲ್ಲ ಯಾವುದು ಕುದುರೆ, ಆ ಕುದುರೆ ಇದಕ್ಕೆ ಆಗಾಗ ಡನ್ ಡನ್ ಅಂತ ಹೇಳಿದ್ರೆ ಮುಂದಕ್ಕೆ ಹೋಗಲ್ಲ ಅಂತಂದ.
ಹ್ಮ್. <laughs> <laughs>
ಅದೇ ರೀತಿನೇ ಜನರು ಕೂಡ ಅದೇ ಥರನೇ.
ಹ್ಮ್.
ಯಾವುದೇ ಒಂದು ಕಾರ್ಯಕ್ರಮದಲ್ಲಿ, ಕಾರ್ಯಾಗಾರದಲ್ಲಿ ಜನರ ಹತ್ರ ಇರುವ ಕಾನ್ಸಂಟ್ರೇಷನ್ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ.
ಹ್ಮ್. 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 ಹ್ಮ್.
ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದಮೇಲೆ ಮನಸ್ಸು ಸ್ವಿಚ್ ಆಗುತ್ತೆ.
ಹ್ಮ್.
ಆ ಸಮಯದಲ್ಲಿ ಒಂದು ಒಳ್ಳೆಯ ಜೋಕನ್ನು ಹೇಳಿದ್ರೆ ಮುಂದೆ ಮುಕ್ಕಾಲು ಗಂಟೆ ಹೋಗಲಿಕ್ಕೆ ಅನುವು ಸಿಗುತ್ತೆ ಅಂತ ಹೇಳಿದಾಗ ಹೌದು ಸರ್ ಅಂತಾರೆ ಜನ, ಅಲ್ವಾ?
ಹೌದು. ಹ್ಮ್. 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 ಹೌದು.
ಕತೆ ಅಲ್ಲಿಗೇನಾಯಿತು?
ಹ್ಮ್.
ಚೈನೀಸ್ ಹ್ಯಾಟ್ಸ್ ಸೆಲ್ಡಮ್, ಈಗ ಇಂಪ್ರೆಸ್.
ಹ್ಮ್. ಹ್ಮ್.
I I ಅಂದ್ರೆ ಏನು?
ಹ್ಮ್.
ಇಲ್ಲಸ್ಟ್ರೇಷನ್.
ಹ್ಮ್.
ಇಲ್ಲಸ್ಟ್ರೇಷನ್ ಅಂದ್ರೆ ಏನು ಅಂತ ಕೇಳ್ಬೋದು ನೀವು.
ಹ್ಮ್.
ಉದಾಹರಣೆಗೆ ನಾನು ಆಗಲೇ ಹೇಳಿದೆ, 1900 ನಾನೀಗ ಪಬ್ಲಿಕ್ ಸ್ಪೀಕಿಂಗ್ ಬಗ್ಗೆ ಮಾತಾಡ್ತಾ ಇದ್ದೇನೆ.
ಹ್ಮ್.
ಅದಕ್ಕೊಂದು ಪೀಠಿಕೆ ಕೊಡಬೇಕು.
ಹ್ಮ್.
I am going to teach you public speaking. Public speaking is very important. Just now I am going to teach you public speaking and within few seconds you gonna learn public speaking ಅಂತ ಸ್ಟಾರ್ಟ್ ಮಾಡ್ತಾರೆ ಜನ.
ಹ್ಮ್.
ಅದು ಜನ ಎಲ್ಲ ಬೇಜಾರಾಗ್ಬಿಡ್ತಾರೆ.
ಹ್ಮ್.
1920ನೇ ಇಸ್ವಿಯಿಂದ 40ನೇ ಇಸ್ವಿವರೆಗೆ ಅಮೆರಿಕಾ ದೇಶದಲ್ಲಿ ಅಂತ ಡೇಲ್ ಕಾರ್ನಿಗೆ ಅವರು ಉದಾಹರಣೆ ಕೊಟ್ಬಿಟ್ಟು 75% ಜನ ಟಿಕ್ ಮಾಡಿದ್ರು ಪಬ್ಲಿಕ್ ಸ್ಪೀಕಿಂಗ್ ಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಜನ ಕೇಳ್ತಾರೆ, ಓಹೋ ಇದಕ್ಕೆ ಸಂಬಂಧಪಟ್ಟದ್ದು ಇಲ್ಲಸ್ಟ್ರೇಷನ್ ಮಾಡಿದ್ದೀರಿ, ಅಂಕಿ ಅಂಶಗಳನ್ನು ಹೇಳಿದ್ದೀರಿ ಅಲ್ವಾ?
ಹ್ಮ್. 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 ಹೌದು.
ಅಂಕಿ ಅಂಶಗಳು. ಉದಾಹರಣೆಗೆ ಇನ್ನೊಂದು ಉದಾಹರಣೆ ಕೊಡ್ತೇನೆ.
ಹ್ಮ್. ಹ್ಮ್.
ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆ ಮತ್ತು ಸಾವಿರಾರು ಜನರ ಮೃತ್ಯು ಆಗ್ತಾ ಇದೆ ಟ್ರಾಫಿಕ್ಕಿಂದಾಗಿ, ಮರಣ ಆಗ್ತಾ ಇದೆ.
ಹ್ಮ್. ಓಕೆ. ಓಕೆ.
ಇವತ್ತು ಪೊಲೀಸ್ ಕಮಿಷನರು, ಕಾರ್ಪೊರೇಷನ್ ಕಮಿಷನರು ಮತ್ತು ಇತ್ಯಾದಿ VIPಗಳು ಒಂದು ದೊಡ್ಡ ಸಮಾರಂಭವನ್ನು ಆಯೋಜನೆ ಮಾಡಿದ್ದಾರೆ.
ಹ್ಮ್. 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 ಹ್ಮ್.
ಸಾವಿರಾರು ಜನನ ಆಹ್ವಾನಿಸಿದ್ದಾರೆ.
ಹ್ಮ್.
ಈ ಟ್ರಾಫಿಕ್ಕಿನ ಬಗೆಗೆ ಸಲಹೆಗಳನ್ನು ಕೊಡಿ ಅಂತ.
ಓಕೆ.
ನನಗಿಂತ ಮುಂಚೆ 38 ಜನ ಬಂದರು ಭಾಷಣ ಮಾಡಲಿಕ್ಕೆ.
ಹ್ಮ್. ಹ್ಮ್.
ಎಲ್ಲ 5-5 ನಿಮಿಷ ಮಾತಾಡಿ ಹೋದರು.
ಹ್ಮ್.
ನಾನೀಗ 39ನೇ ಮನುಷ್ಯ.
ಹ್ಮ್.
ಜನ ಯಾರು ನನ್ನ ಮಾತು ಕೇಳುವ ಸ್ಥಿತಿಯಲ್ಲಿಲ್ಲ.
ಇಲ್ಲ. ಹ್ಮ್.
ಎಲ್ಲ ಯಾರು ಕೂಡ ಎಲ್ಲ ಬಂದವರೆಲ್ಲ ಬೇಜಾರು ಮಾಡಿ ಹೋಗಿ ಬೇಸರ ಮಾಡಿಸಿ ನೀರಸವಾಗಿ ಮಾಡಿ ಹೋಗಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಈಗ ನಾನು 39ನೇ ವ್ಯಕ್ತಿ ಅಂತಂದರೆ ನಾನು ಹೇಗೆ ಪ್ರಾರಂಭ ಮಾಡ್ತೀನಿ ಅಂತಂದರೆ, ಒಂದು ಪೇಪರ್ ತೊಗೊಂಡೋಗ್ತೀನಿ.
ಹ್ಮ್. ಹ್ಮ್. ಹ್ಮ್.
ನೋಡಿ ಸ್ನೇಹಿತರೆ, ಇದು ಪೊಲೀಸ್ ಕಮಿಷನರ್ ಬೆಂಗಳೂರು ಅವರು ಕೊಟ್ಟಂತ ಒಂದು ವರದಿ. ನೋಡಿ, ಇಲ್ಲಿ ಸೈನ್ ಹಾಕಿದ್ದಾರೆ ಮತ್ತು ಪೊಲೀಸ್ ಕಮಿಷನರ್ ಹೇಳಿದ್ದಾರೆ, ಬೆಂಗಳೂರು ಮಹಾನಗರದಲ್ಲಿ ಒಂದು ವರ್ಷಕ್ಕೆ 2000 ಜನ ಸಾಯ್ತಾ ಇದ್ದಾರೆ ಟ್ರಾಫಿಕ್ಕಿಂದಾಗಿ, ಆಕ್ಸಿಡೆಂಟಿಂದಾಗಿ ಅಂತ ಹೇಳ್ಬಿಟ್ಟು ಇನ್ನೊಂದು ಪೇಜ್ ತೋರಿಸಿ. ನೋಡಿ ಸ್ನೇಹಿತರೆ, ಈ ಪೇಜು ಕಮಿಷನರ್ ಆಫ್ ವಾರ್ಸ್ 1942-46, ವಿಶ್ವ ಜಾಗತಿಕ ಯುದ್ಧ ಇತ್ತು 4 ವರ್ಷ. ಅದರಲ್ಲಿ ಇಡೀ 4 ವರ್ಷದಲ್ಲಿ ಭಾರತದಲ್ಲಿ ಸತ್ತೋದವರ ಸಂಖ್ಯೆ ಕೇವಲ 2000. 4 ವರ್ಷದಲ್ಲಿ 2000 ಜನ ಸತ್ರು ಜಾಗತಿಕ ಯುದ್ಧದಲ್ಲಿ, ವಿಶ್ವ ಯುದ್ಧದಲ್ಲಿ. ಬೆಂಗಳೂರು ಮಹಾನಗರದಲ್ಲಿ ವರ್ಷಕ್ಕೆ 2000 ಜನ ಸಾಯ್ತಾ ಇದ್ದಾರೆ. ಅಂದರೆ ಟ್ರಾಫಿಕ್ಕಿಂದಾಗಿ ಜನರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಎಷ್ಟು ಮಾರಣಾಂತಿಕವಾಗಿದೆ ಅಂತ ನಿಮಗೆ ಗೊತ್ತಾಗಿದೆ ಅಂತ ಊಹಿಸ್ಕೊಳ್ತೇನೆ ಅಂತಂದ್ರೆ ಜನ ನಿಮ್ಮನ್ನು ಮೆಚ್ಚುತ್ತಾರೆ. ಓ, ಏನೋ ತೋರಿಸಿದ್ರು, ಮತ್ತೆ ನೀವು ಬಾಕಿಯವರಿಗಿಂತ ಭಿನ್ನವಾಗಿ ಮಾತಾಡಿದ್ರಿ, ಮತ್ತು ನೀವು ಏನೋ ಒಂದು ಕಮಿಷನರ್ ಫೋಟೋವನ್ನು ತೋರಿಸಿದ್ರಿ, ಸಿಗ್ನೇಚರು ಇತ್ತು, ಆಗ ಜನ ನಿಮ್ಮನ್ನು ಮೆಚ್ತಾರೆ, ಎಲ್ಲ ನಿಮ್ಮನ್ನು ನೋಡ್ತಾರೆ.
ಹೌದು. ಹೌದು.
ಇದಕ್ಕೆ ಹೇಳೋದು ಇಲ್ಲಸ್ಟ್ರೇಷನ್ ಬಿಗಿನಿಂಗ್.
ಕರೆಕ್ಟ್.
ಇದನ್ನ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಯಾವ ಥರ ಬೇಕಾದ್ರೂ ಮಾಡ್ಬೋದು. ಸಾವಿರಾರು ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಸ್ನೇಹಿತರೆ, ಈ ಕನ್ನಡಕವನ್ನು 2018ನೇ ಇಸ್ವಿ ನಾನು ಲಂಡನ್ಗೆ ಹೋದಾಗ ಅಲ್ಲಿಯ ಪ್ರೈಮ್ ಮಿನಿಸ್ಟರ್ ನನಗೆ ಕೊಟ್ಟಂತ ಕನ್ನಡಕ ಅಂತ ತೋರಿಸಿ. ಜನ ಎಲ್ಲ ಕನ್ನಡಕ ನೋಡ್ತಿರ್ತಾರೆ.
ಹೌದು ಹೌದು.
ನಿಮ್ಮ ಕಡೆಗೆ ಅಟೆನ್ಷನ್ ಬಂತು ಆಮೇಲೆ ಬೇಕಾದ್ರೆ ಹೇಳಿ ಇದು ಕನ್ನಡಕ ನಂದೇ ಅಂತ ಹೇಳಿ, ಪರವಾಗಿಲ್ಲ.
ಬರುತ್ತೆ. <laughs>
ನಿಮ್ಮ ಅಟೆನ್ಷನ್ ಬಂತ ಜನ ಕೇಳೋದಾರು ಸ್ಟಾರ್ಟ್ ಪ್ರಾರಂಭ ಮಾಡಿದ್ರೆ ಕೇಳೋಕ್ಕಾದ್ರು.
ಹೌದು.
ಇದು ಕೇಳೋದು illustrative beginning. So Chinese hat seldom impress European queens. E ಅಂದರೆ ಎಕ್ಸಿಬಿಟ್ ಸ್ಟಾರ್ಟ್, ಏನನ್ನೋ ತೋರಿಸಿ ಮಾತನಾಡುವುದು. ಅದರಲ್ಲಿ ಜನರಿಗೆ ಗಮನ ಹೋಗಬೇಕು. ನಾನು ಸಾಮಾನ್ಯವಾಗಿ ನಮ್ಮ ಕಾರ್ಯಾಗಾರದಲ್ಲಿ ಏನು ಮಾಡ್ತೀನಿ ಅಂತಂದರೆ, 500 ಜನ ಇರ್ತಾರೆ ಅಂತ ಇಟ್ಕೊಳ್ಳಿ. ಪ್ರತಿಯೊಂದು ಕಾಫಿ ಬ್ರೇಕ್ ಆದಮೇಲೂ ಒಂದೊಂದು ಟೆಕ್ನಿಕ್ ಯೂಸ್ ಮಾಡ್ತೀನಿ ನಾನು. ಒಂದು ಕಾಫಿ ಬ್ರೇಕ್ ಆಯಿತು, ಬೆಳಗ್ಗೆ 9ರಿಂದ 10:30 ಕಾಫಿ ಬ್ರೇಕ್ ಆಯಿತು, 11 ಗಂಟೆ ಮತ್ತೆ ಸ್ಟಾರ್ಟ್ ಆಯಿತು. ಪುನಃ 11 ಗಂಟೆಗೆ ಎಲ್ಲ ಟೆನ್ಷನ್ ಕಮ್ಮಿ ಆಗಿರುತ್ತೆ. ಒಂದೇನೋ ಒಂದು ಹೊಸ ಟೆಕ್ನಿಕ್ ಸ್ಟಾರ್ಟ್ ಮಾಡಬೇಕು. ಹೇಗೆ ಅಂತಂದರೆ, ಸ್ಟೇಜಿಗೆ ಬರ್ತೀನಿ, ಒಂದು ಪ್ರೊಜೆಕ್ಟರ್ ಇರುತ್ತೆ, ಪ್ರೊಜೆಕ್ಟ್ರನ್ನ ಆನ್ ಮಾಡ್ತೀನಿ. ನಾನು ಇನ್ನೂ ಭಾಷಣ ಪ್ರಾರಂಭ ಮಾಡೇ ಇಲ್ಲ, ಪ್ರೊಜೆಕ್ಟರ್ ಆನ್ ಮಾಡ್ತೀನಿ, ಒಂದು ಹುಡುಗಿ ಫೋಟೋ ಕಾಣಿಸುತ್ತೆ, ಬ್ಯೂಟಿಫುಲ್ ಹುಡುಗಿ, ಭಾಳ ಚೆನ್ನಾಗಿರೋ ಹುಡುಗಿ, ಆದರೆ ಮೂಗು ಸ್ವಲ್ಪ ಸೊಟ್ಟ ಇದೆ. ನಾನು ಆ ಹುಡುಗಿನ ನೋಡ್ತೀನಿ, ಜನರನ್ನು ನೋಡ್ತೀನಿ, ಹುಡುಗಿನ ನೋಡ್ತೀನಿ, ಜನರನ್ನು ನೋಡ್ತೀನಿ. ಈ ಥರ ಇನ್ನೂ ಒಂದು ನಿಮಿಷ ಮಾತಾಡೋದೇ ಇಲ್ಲ. ಜನ ನೋಡ್ತಾರೆ, ಏನಿದು ಹುಡುಗಿ, ಯಾಕೆ ಡಾಕ್ಟ್ರು ಮಾತಾಡ್ತಿಲ್ಲ?
ಸರಿ,
ಪ್ರಾರಂಭ ಮಾಡ್ತೀನಿ. ಒಂದಾನೊಂದು ಕಾಲದಲ್ಲಿ ಇಂತಹ ಸುಂದರವಾದ ಒಂದು ಹುಡುಗಿ ಡಾಕ್ಟರ್ ಮ್ಯಾಕ್ಸ್ವೆಲ್ ಮಾಲ್ಸ್ ಅನ್ನುವಂಥ ಒಂದು ಪ್ಲಾಸ್ಟಿಕ್ ಸರ್ಜನ್ ಅನ್ನು ಕನ್ಸಲ್ಟ್ ಮಾಡಿದ್ರು. ತೊಂದರೆ ಏನು ಅಂತಂದರೆ ಸೊಟ್ಟವಾದ ಮೂಗು.
ಡಾಕ್ಟರ್ ಮ್ಯಾಕ್ಸ್ವೆಲ್ ಮಾಲ್ಸ್ ಅವರು ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿ ಮೂಗನ್ನು ನೆಟ್ಟಗೆ ಮಾಡಿದ್ರು. ಅದಾದ ಮೇಲೆ ಒಂದು ವರ್ಷದ ಮೇಲೆ ಡಾಕ್ಟರ್ ಮ್ಯಾಕ್ಸ್ವೆಲ್ ಮಾಲ್ಸ್ ಅವರು ಯಾವುದೋ ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲಿ ಈ ಹುಡುಗಿಗೆ ಸಿಕ್ಕಿದ್ರು. ಡಾಕ್ಟರ್ ಮ್ಯಾಕ್ಸ್ವೆಲ್ ಮಾಲ್ಸ್ ಹುಡುಗಿಗೆ ಕೇಳಿದ್ರು, ಈಗ ಮೂಗು ಹೇಗಿದೆ ಅಂತ ಕೇಳಿದ್ರು. ಅವಳು ಹೇಳಿದ್ಲು, ಮೂಗು ಇನ್ನೂ ಸೊಟ್ಟವಾಗಿಯೇ ಇದೆ, ಆದರೆ ಮೂಗು ಆಬ್ಸಲ್ಯೂಟ್ಲಿ ಸ್ಟ್ರೇಟ್ ಇತ್ತು. ತಕ್ಷಣನೇ ಡಾಕ್ಟರ್ ಮ್ಯಾಕ್ಸ್ವೆಲ್ ಮಾಲ್ಸಿಗೆ ಅರಿವಾಯಿತು, ಅಂದರೆ ನಾನು ಕರೆಕ್ಟ್ ಮಾಡಿರೋದು ಹೊರಗಿನ ಮೂಗನ್ನು, ಅವಳ ಮನಸ್ಸಿನಲ್ಲಿರುವ ಮೂಗು ಇನ್ನೂ ಸೊಟ್ಟವಾಗಿಯೇ ಇದೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಮ್ಯಾಕ್ಸ್ವೆಲ್ ಮ್ಯಾಲ್ಸ್ ಅವರು ಒಂದು ಪುಸ್ತಕ ಬರೆದ್ರು, ಸೆಲ್ಫ್ ಎಸ್ಟೀಮ್ ಅಂತ. ಅಂದಿನ ಕಾಲದಲ್ಲಿ ಹೈಯೆಸ್ಟ್ ಸೆಲ್ಲರ್ ಬುಕ್ ಬರೆದ್ರು. ನೀವು ಯಾವುದೋ ಒಂದು ಸಮಾರಂಭಕ್ಕೆ ಹೋಗಿದ್ದೀರಿ, ತೋರಿಸಿ ಸ್ನೇಹಿತರೆ, ಈಗ ಇಲ್ಲಿರುವಂತಹ ಗ್ಲಾಸ್ನಲ್ಲಿ ನೀರಿದೆ. ಈ ನೀರಿನಲ್ಲಿ ಇದು ಕುಲುಷಿತವಾದಂಥ ನೀರು, ಇದರಲ್ಲಿ 2,33,46,000 ಬ್ಯಾಕ್ಟೀರಿಯಾಗಳಿದ್ದಾವೆ. ಇದನ್ನು ಕುಡಿದ್ರೆ ಏನಾಗ್ಬೋದು ಅಂತ ಊಹಿಸ್ಕೊಳ್ಳಿ ಅಂತಂದ್ರೆ ಜನ ನಿಮ್ಮನ್ನು ನೋಡ್ತಾರೆ, ಎಲ್ಲ ಮಾತಾಡೋದನ್ನೆಲ್ಲ ನಿಲ್ಲಿಸ್ತಾರೆ. ಮಕ್ಕಳು ಗೋಲಿ ಆಡೋದನ್ನ ನಿಲ್ಲಿಸ್ತಾರೆ, ಹಿಂದ್ಗಡೆಯಿಂದ ಕಬಡ್ಡಿ ಆಡ್ತಿರ್ತಾರಲ್ಲ ಮಕ್ಕಳು, ಅವರು ನಿಲ್ಲಿಸ್ತಾರೆ, ಏನಿದು ಅಂತ ನೋಡ್ತಾರೆ. ಅಂದರೆ ಅವರ ಅಟೆನ್ಷನ್ ಅನ್ನು ನೀವು ಡ್ರ್ಯಾಗ್ ಮಾಡಿದ್ದೀರಿ. ನಾನು ಇಂತಹ ಉದಾಹರಣೆಗಳನ್ನು ಕೊಡುವ ಸಮಯದಲ್ಲಿ ಕೆಲವು ಆಕ್ಷೇಪಣೆಗಳು ಬರ್ತವೆ. ಏನದು ಅಂತಂದರೆ, ಸರ್ ನಾನು ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದೇನೆ, ನಾನು ಲಾ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದೇನೆ, ನಾನು ನ್ಯಾಯಾಧೀಶನಾಗಿದ್ದೇನೆ, ನಾನು ಪೊಲೀಸ್ ಆಫೀಸರ್ ಆಗಿದ್ದೇನೆ, ಇದನ್ನೆಲ್ಲ ಹೇಗೆ ಮಾಡೋದು ನಾನು? ಬರೀ ನಮ್ಮ ಕಾಲೇಜಿನಲ್ಲಿ ಮಕ್ಕಳಿಗೆ ಇದನ್ನೆಲ್ಲ ತೋರ್ಸಕ್ಕೆ ಬರುತ್ತಾ? ನಿಮ್ಮದೇ ಆದ ಥರದಲ್ಲಿ ಮಾಡಿ, ನಿಮ್ಮದೇ ಆದ ಥರದಲ್ಲಿ ಮಾಡಿ, ಹೀಗೆ ಆಗ್ಬೇಕಂತಿಲ್ಲ. ನಿಮ್ಮದೇ ಆದ ಉದಾಹರಣೆಗಳನ್ನು ಕಂಡುಕೊಳ್ಳಿ, ನಿಮ್ಮದೇ ಆದ ಸ್ಟೋರಿಗಳನ್ನು ಹೇಳ್ಕೊಳ್ಳಿ.
ಅಂದ್ರೆ ಇದನ್ನೆಲ್ಲ ತಿಳ್ಕೊಂಡಿರ್ಬೇಕು. ಎಲ್ರಿಗೂ ಚೆನ್ನಾಗಿ ಮಾತಾಡ್ಬೇಕು, ಗುರ್ತಿಸ್ಕೋಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಅವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಲ್ಲ. ಅಯ್ಯೋ ನಾನು ಏನ್ ಮಾತಾಡ್ಬಿಡ್ತೀನೋ ಅಂತ ಅನ್ನಿಸ್ತಿರತ್ತೆ. ಈ ರೀತಿಯಾದಂಥ ಪ್ರಿಪ್ರೇಷನ್ನು ಅಥವಾ ಸ್ಟಡಿ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಹೊರಗಡೆ ಹೋದಾಗ ನಾವು ಉತ್ತಮವಾಗಿ ಮಾತಾಡ್ಬೋದು, ಜನರನ್ನ ಅಟ್ರಾಕ್ಟ್ ಮಾಡ್ಬೋದು ಅಂತ ಅನ್ಸುತ್ತೆ.
Chinese hat seldom impress European queens. Q ಅಂದ್ರೆ ಏನು? Question beginning, quotation beginning. ಇಷ್ಟೇ ಹೇಳ್ಬೇಕಾಯ್ತು, ಹೇಗೆ ನಮ್ಮ ಮನಸ್ಸನ್ನು ವಿಂಗಡಿಸಬಹುದು ಅಂತ ಕೇಳಿ. ಯಾರೂ ಮಾತಾಡದಿದ್ರೆ ಆವಾಗ ಬೇಕಾದ್ರೆ ನೀವು ಹೇಳ್ಬೋದು, ನೋಡೋಣ ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಜಾಣರಿದ್ದಾರೆ ನೋಡ್ತಾ ಇದ್ದೀನಿ. ಯಾರಾದ್ರೂ ಉತ್ತರ ಕೊಡ್ಲೇಬೇಕಲ್ಲ.
ಮತ್ತು ನಿಮಗೆ ಬೇಕಾದ ಉತ್ತರ ಬಂದರೆ ಅದನ್ನು ಆರಿಸ್ಕೊಳ್ಳಿ.
ಹ್ಮ್
ಇನ್ಯಾರೋ ಕೆಟ್ಟ ಕೆಟ್ಟದಾಗಿ ಉದಾಹರಣೆ ಕೊಡ್ತಾನೆ, ಅದನ್ನು ಅವನ್ನ ನೋಡೋಕ್ಕೆ ಹೋಗಬೇಡಿ.
ಹ್ಮ್
ನಿಮ್ಗೆ ಬೇಕಾಗಿದ್ದನ್ನು ಆರಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗಿ.
ಹ್ಮ್
ಹೌದು, ಸುಪ್ತ ಮನಸ್ಸು ಜಾಗೃತ ಮನಸ್ಸು ಅಂತ ಏನು ಹೇಳಬೇಕಾಗಿಲ್ಲ.
ಹ್ಮ್
ನೀವು ಬಂದ್ಬಿಟ್ಟು ನನ್ನ ಹೆಸರು ಭರತ್ ಚಂದ್ರ, ಇವತ್ತು ನಾನು ಇಷ್ಟೊತ್ತು ಮಾತಾಡ್ತೇನೆ, ಈ ವಿಚಾರ ಮಾತಾಡ್ತೇನೆ, ಅದೆಲ್ಲ ಆಮೇಲೆ.
ಹ್ಮ್
ಫಸ್ಟ್ ಇದರಿಂದ ಸ್ಟಾರ್ಟ್ ಆಗಬೇಕು.
ಹ್ಮ್
ಸೊ ಇವತ್ತು ನಾನು ಮಾತನಾಡುವ ಕಲೆ, how to begin A ಸ್ಪೀಚನ್ನು ನಿಮ್ಗೆ ಹೇಳಿದ್ದೇನೆ.
ಹೌದು,
ಇದನ್ನು ಬೇರೆ ಬೇರೆ ವಿಧದಲ್ಲಿ ನಾವು ಅದನ್ನು ನಮ್ಮಲ್ಲಿ ಅಳವಡಿಸ್ಕೋಬೋದು.
ಅಳವಡಿಸ್ಕೋಬಹುದು.
ನೀವು ನ್ಯಾಯಾಧೀಶರಾಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಕಾಲೇಜಲ್ಲಿ ಪ್ರೊಫೆಸರ್ ಆಗಿರ್ಬೋದು, ಆರ್ಗನೈಸೇಷನ್ ಪ್ರೆಸಿಡೆಂಟ್ ಆಗಿರ್ಬೋದು, ಮನೆಯಲ್ಲಿರುವ ಹಿರಿಯ ಇರ್ಬೋದು, ಮಾಡ್ಬೋದು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಆದಷ್ಟು ಅಲ್ಲಿ ಇಲ್ಲಿ ಬರ್ಕೊಂಬಿಟ್ಟು ಮೊದಲು ಪ್ರಾಕ್ಟೀಸ್ ಮಾಡಿ, ಆಮೇಲೆ ಆಟೋಮೆಟಿಕ್ಕಾಗಿ ಸಮಯಕ್ಕೆ ಸಂದರ್ಭಕ್ಕೆ ಉಚಿತವಾದಂತಹ ಜೋಕುಗಳು, ಕತೆಗಳು ನಿಮ್ಮಲ್ಲಿ ಉದ್ಭವ ಆಗ್ತವೆ.
ಹೌದು. ಹ್ಮ್ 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 ಹ್ಮ್.